ರೆಡಿನಾ ಸರ್?
ಹಾ.
ನಿಮ್ಮ ಪೆಪೆ ಸಿನಿಮಾಗೂ ಕೂಡ ಎ ಸರ್ಟಿಫಿಕೇಟ್ ಸಿಕ್ಕಿದೆ. ನಾನು ಅಲ್ಲಿಂದ ಪ- ಪ್ರಾರಂಭ ಮಾಡ್ತೀನಿ. ಸೊ ಈಗ ಭೀಮಾ ನೋಡಿದ್ರಿ, ಆ, ಬಹುಶಃ ಕನೆಕ್ಟ್ ಆಯ್ತು ಅಂತ ಅನ್ಸುತ್ತೆ ನಿಮ್ಗೆ.
ಖಂಡಿತ. ನಾನು ಈಗ ಒಂದು ಲಾಸ್ಟ್ ಒನ್ ವೀಕ್ ಇಂದ ಸಾಕಷ್ಟು ಒಳ್ಳೆ ರಿವ್ಯೂಸ್ ಕೇಳ್ತಾನೆ ಇದ್ದೆ. ಆಮೇಲೆ ಸಿನಿಮಾ ನೋಡ್ಬೇಕು ನೋಡ್ಬೇಕು ಅಂತ ನಂಗೂ ಸಖತ್ ಕುತೂಹಲ ಆಯ್ತು. ಸೊ ಇವತ್ತು ಆ ದಿನ ಬಂತು, ಸಿನಿಮಾ ನೋಡಿದೆ, ತುಂಬಾ ಖುಷಿ ಆಯ್ತು. ಅದೇ ಹೇಳ್ತಿದ್ರಲ್ಲ ಈಗ ತಾನೇ ಎರಡಕ್ಕೂ ಎ ಸರ್ಟಿಫಿಕೇಟ್ ಅಂತ. ಬಟ್ ಅದೇ ಆ, ನಮ್ಗೆ ಏನೋ ತುಂಬಾ ಕತೆಗಳಿದೆ. ಒಂದಷ್ಟು ಒಂದಷ್ಟು ಕತೆ ನಾವು ಮಕ್ಳಿಗೆ ಹೇಳ್ಬೇಕು, ಒಂದಷ್ಟು ಕತೆ ನಾವು ಫ್ಯಾಮಿಲಿಗೆ ಹೇಳ್ಬೇಕು, ಒಂದಷ್ಟು ಕತೆ ನಾವು ಈ ತರ ಸಮಾಜಕ್ಕೆ ಹೇಳ್ಬೇಕು. ಅದರಲ್ಲಿ ಅದು ಮಕ್ಳಿಗೆ ಹೇಳಕ್ಕಾಗಲ್ಲ. ಸೊ ಅದಕ್ಕೆ ಎ ರೇಟೆಡ್ ಕೊಡ್ಲೇಬೇಕಾಗುತ್ತೆ. ಆ, ನಂಗೆ ಈ ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ತುಂಬಾ ಎಮೋಷನ್ಸ್ ಫೀಲ್ ಮಾಡ್ಬೋದು ಈ ಸಿನಿಮಾದಲ್ಲಿ. ಮೇನ್ ಬಂದು ಎಷ್ಟು ಆಕ್ಷನ್ ಇದೆ ಅಷ್ಟೇ ಎಮೋಷನಲ್ ಆಗಿದೆ ಕೂಡ ಸಿನಿಮಾ. ಆಮೇಲೆ ಕ್ಯಾರೆಕ್ಟರ್ಸ್, ಈಗ ಅದೊಂದು ಫೀಮೇಲ್ ಕಾಪ್ ಒಬ್ರು ಮಾಡಿದ್ರು.
Yes.
So ಇಡೀ ಸಿನಿಮಾ ಬರ್ತಾರೆ. ಆಮೇಲೆ ಅಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ ಅವ್ರದ್ದು. ಆಮೇಲೆ ಚಿಕ್ಕ ಚಿಕ್ಕ ಕಾಮಿಡಿಗಳು ಇಡೀ ಸಿನಿಮಾನ ತಗೊಂಡೋಗುತ್ತೆ. ಆಮೇಲೆ ಮೇನ್ ಬಂದ್ಬಿಟ್ಟು ಈ ಡ್ರಗ್ಸ್ ಅನ್ನೋ ಟಾಪಿಕ್. ಸೊ ಇದು ಡ್ರಗ್ಸ್ ಅನ್ನೋದು ನೂರಾರು ವರ್ಷದಿಂದ ನಮ್ ಜೊತೆನೇ ಇದೆ. ಅದನ್ನ ಯಾರು ಏನು ಮಾಡಕ್ಕಾಗಿಲ್ಲ. ಸೊ ಆದ್ರೆ ಯಾರು ಒಂದು ಸ್ಟೆಪ್ ಯಾರು ಸ್ಟೆಪ್ ತೊಗೊಂಡ್ರೇನು ಅದೊಂದು ಹ- ಒಂದು ಹತ್- ಹಂತಕ್ಕೆ ಹೋಗುತ್ತೆ, ಆಮೇಲೆ ಅಲ್ಲೇ ನಿಂತ್ಬಿಡುತ್ತೆ. ಆಮೇಲೆ ಡ್ರಗ್ಸ್ ಈಗ ಡ್ರಗ್ ಅಡಿಕ್ಟ್ಸ್ ನೋಡಿದ್ರೆ ನಾವ್ ಯಾವಾಗ್ಲೂ ಅವ್ರನ್ನ ಒಂಥರ ಕೀಳಾಗಿ ನೋಡ್ತೀವಿ. ಬಟ್ ಆಕ್ಚುಲಿ ಡ್ರಗ್ ಅಡಿಕ್ಟ್ಸ್ ಅಂದ್ರೆ ಈಗ ಈಗ ನಮ್ಗೆ ಒಂದು ಒಂದು ಕ್ಯಾನ್ಸರ್ ಯಾವ್ದೋ ಒಂದು ರೋಗ ಇದೆ, ಅದು ಒಂದು ರೋಗ ತರ. ಸೊ ಅವ್ರನ್ನ ಆಕ್ಚುಲಿ ನಾವು ಪ್ರೀತಿಯಿಂದ ನೋಡ್ಬೇಕು. ಸೊ ಯಾಕಂದ್ರೆ ಅವರು ಈಗ ಏನೇ ಅಂದ್ರೇನು, ಈಗ ಒಂದ್ ಡ್ರಗ್ಸ್ ಏನಕ್ಕೆ ಮಾಡ್ತಿದಾರೆ ಇಲ್ಲ ನಶೆ ಏನಕ್ಕೆ ಮಾಡ್ತಾರೆ ಅಂದ್ರೆ, ಸೊ ಅವ್ರ ಲೈಫಲ್ಲಿ ಏನೋ ಸರಿ ಇಲ್ಲ, ಸೊ ಆ ಎಸ್ಕೇಪ್ಗೆ ಒಂದು ನಶೆ ಮಾಡ್ತಾರೆ. ಸೊ ಅವ್ರಿಗೆ ಮೇನ್ ಆಗಿ ಏನಂದ್ರೆ ನಾವು ಹೇಳ್ಬೋದು ಹೊಡ್ದಿ ಗಿಡ್ದಿ ಅಂತೆಲ್ಲ ಜನ ಹೇಳ್ತಾರೆ, ಅದನ್ನ ನಿಲ್ಸಿ ನಿಲ್ಸಿ ಅಂತ. ಅದ್ರ ಬದಲು ಅವ್ರ ಲೈಫ್ ನ ಚೆನ್ನಾಗ್ ಮಾಡಿದ್ರೆ, ಸೊ ಅವ್ರಿಗೆ ಲೈಫಲ್ಲಿ ಏನೋ ಒಂದು ಕೊರತೆ ಇರುತ್ತೆ, ಇಲ್ಲ ಒಂದು ಮಾನಸಿಕ ಹಿಂಸೆ ಇರುತ್ತೆ, ಅದನ್ನ ಸರಿ ಮಾಡಿದ್ರೆ ಅವ್ರು ಆ ನಶೆಗೆ ಹೋಗಲ್ಲ. ಸೊ ಅದನ್ನ ಎಲ್ಲ ಜನ ಅನ್ಸುತ್ತೆ ನೋಡ್ಬೇಕು, ಅವ್ರನ್ನ ಒಂದು ಬೇರೆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ಬೇಕು, ಆ, ಪ್ರೀತಿಯಿಂದ ನೋಡ್ಬೇಕು ಅಂತ ನನ್ಗನ್ಸುತ್ತೆ. ಬಟ್ ಈ ಸಿನಿಮಾಲ್ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲ ಡ್ರಗ್ಸ್ ಬಗ್ಗೆ. ಡ್ರಗ್ಸ್ ಏನಕ್ಕೆ ತೋರ್ತಾರೆ, ವಿಧ ವಿಧವಾದ ಡ್ರಗ್ಸ್, ಅದು ಕ್ಲಾಸ್ ಪ್ರಕಾರ ಡ್ರಗ್ಸ್ ಹೇಗಿದೆ. ಸೊ ಎಲ್ಲರೂ ಆ ಸಿನಿಮಾ ನೋಡ್ಬೇಕು, ಅವ್ರಿಗೆ ಒಂದು ಪರ್ಸ್ಪೆಕ್ಟಿವ್ ಸಿಗುತ್ತೆ ಈ ಸಿನಿಮಾ ಡ್ರಗ್ಸ್ ಬಗ್ಗೆ. ಆ, ಅಂದ್ಮೇಲೆ ಇನ್ನೊಂದೇನ್ ಇದು ಈ ಸಿನಿಮಾದಲ್ಲಿ ತುಂಬಾ ಇಷ್ಟ ಆಗಿದೆ ಏನಂದ್ರೆ, ಆ, ಒಂದು ಜೀವ ಅಂತ ಅನ್ಕೊಂತೀವಿ ನಾವು. ಆಕ್ಚುಲಿ ಒಂದ್ ಜೀವದಿಂದ ಸುಮಾರು ಜೀವಗಳಿದೆ. ಸೊ ಅವ್ರೊಬ್ರಿಗೆ ಎಫೆಕ್ಟ್ ಆದ್ರೆ ಅವ್ರ ಫ್ಯಾಮಿಲಿಗೆ, ಅವ್ರಿಗೆ ಫ್ರೆಂಡ್ಸ್ಗೆ, ಅವ್ರ ಪಾರ್ಟ್ನರ್ಗೆ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ. ಆ ಆ, ಅಂದ್ರೆ ಆ ಅಡಿಕ್ಟ್ ಹಿಂದೆನಿರೋ ಆ ಫ್ಯಾಮಿಲಿ ಇಮೋಷನ್ಸ್ ಬಗ್ಗೆ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ.
ಸೊ ತುಂಬಾ ಚೆನ್ನಾಗಿತ್ತು ಪಿಕ್ಚರ್. ನಿಮ್ಮ ಆಕ್ಟಿಂಗು, ನಿಮ್ಮ ಡೈರೆಕ್ಷನ್ ನಾನು ಹೇಳಲೇಬೇಕಾಗಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು.
Thank you, thank you.
Sir, ಬಸವಣ್ಣದ ಇಂಡಸ್ಟ್ರಿಗೆ ಒಂದು ಬೂಸ್ಟರ್ ಡೋಸ್ ಅನ್ಬೋದಾ Bheema?
Hundred percent, hundred percent. Actually ನಂಗನ್ಸುತ್ತೆ ಇಡೀ ಇಂಡಸ್ಟ್ರಿ ಸಿನಿಮಾ ಕಾಯ್ತಾ ಇದ್ರು ಆ, ಕಾಯ್ತಾ ಇದ್ರು ಅನ್ಸುತ್ತೆ. ಈಗ ಸಿನಿಮಾ ಏನಾಗುತ್ತೆ, ಸಿನಿಮಾ ಏನಾಗುತ್ತೆ, ಸಿನಿಮಾ ಏನಾಗುತ್ತೆ, ಥಿಯೇಟರ್ ತುಂಬಿದೆ ಅಂತ ಕೇಳಿದಾಗ ನಂಗನ್ಸುತ್ತೆ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಖುಷಿ ಆಗಿದೆ. ಎಲ್ಲ ಜನ ಬಂದ್ಬಿಟ್ಟು ತಿರ್ಗಾ ಸಿನಿಮಾ ನೋಡ್ತಿದ್ದಾರೆ. ಅದು ಭೀಮಾ ಸಿನಿಮಾ ಇಂದ ಸ್ಟಾರ್ಟ್ ಆಗಿದೆ. ಆಮೇಲೆ ಇದಾದ್ಮೇಲೆ ನಾನು ಮುಂಚೆ ಹೇಳ್ದಂಗೆ ಲೈನ್ ಅಪ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಈಗ ಇವತ್ತು ಗಣೇಶ್ವರ್ ಸಿನಿಮಾ ರಿಲೀಸ್ ಆಗಿದೆ, ಆಮೇಲೆ ಪೌಡರ್ ಇದೆ, ಆಮೇಲೆ ನಮ್ಮ ಪೆಪೆ ಇದೆ, ಆಮೇಲೆ ಮ್ಯಾಕ್ಸ್ ಇದೆ, ಭೈರತಿ ರಣಗಲ್ ಇದೆ, ಮಾರ್ಟಿನ್ ಇದೆ. ಸೊ ನಮ್ ಇಡೀ ವರ್ಷ ಲೈನ್ ಅಪ್ ತುಂಬಾ ಚೆನ್ನಾಗಿದೆ ಕನ್ನಡ ಸಿನಿಮಾದು. ಸೊ ಜನ ಹಿಂಗೆ ಥಿಯೇಟರ್ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಒಂದು ಸಿನಿಮಾ ಬರೀ ಸಿನಿಮಾಗಷ್ಟೇ ಸೀಮಿತವಾಗುತ್ತೆ. ಭೀಮಾ ಸಿನಿಮಾ ಈಗ ವಿಜಯ್ ಸರ್ ಕೂಡ ಹೌದು, ಆ, ಈ ಡ್ರಗ್ಸ್ ಇದೆಲ್ಲದ್ರ ಬಗ್ಗೆ ಸಾಕಷ್ಟು ಆ, ಒಂದು ರಿಸರ್ಚ್ ಮತ್ತೆ ಅದನ್ನ ಬಯಲಿಗೆ ಎಳುವಂತ ಸಾಕಷ್ಟು ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾದ ಕಂಟೆಂಟ್ಗಳು ಬರೀ ಸಿನಿಮಾಗಷ್ಟೇ ಸೀಮಿತವಾಗದೆ ಇದರ ರಿಯಲ್ ಲೈಫ್ ನಲ್ಲೂ ಅವ್ರು ಅದನ್ನ ಮುಂದೆ ತರುವಂತ ಪ್ರಯತ್ನ ಮಾಡ್ತಿದಾರೆ ಅದ್ರ
ಸೊ ಅದೇ ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಸಿನಿಮಾಗಿಂತ ಮುಂಚೆ ಜಾಸ್ತಿ ವಿಡಿಯೋಗಳು ನೋಡಿದೆ ನಾನು ನ್ಯೂಸ್ ಅಲ್ಲಿ. ಸೊ ಅದು ಹೆಂಗಿತ್ತಂದ್ರೆ ಎಷ್ಟು ರಿಸರ್ಚ್ ಮಾಡಿದ್ದಾರೆ ಈ ಟಾಪಿಕ್ ಬಗ್ಗೆ ಅಂದ್ರೆ, ಇದನ್ನ ಬರೀ ಸಿನಿಮಾಗೋಸ್ಕರ ಮಾಡಿರೋ ತರ ಕಾಣಿಸ್ತಿಲ್ಲ. ಅವರು ನಿಜವಾಗ್ಲೂ ಅಷ್ಟು ಏನೋ ಜವಾಬ್ದಾರಿ ತಗೊಂಡು ನಿಜವಾಗ್ಲೂ ಒಂದಷ್ಟು ಜನಕ್ಕೆ ಲೈಫಲ್ಲಿ ಒಂದು ಡಿಫ್ರೆನ್ಸ್ ಮಾಡ್ಬೇಕು ಅಂತ ಈ ಟಾಪಿಕ್ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಅದರಿಂದ ಬರೀ ಕತೆ ಮಾಡದೆ ನಿಜವಾಗ್ಲೂ ಅದು ಆ ವಿಡಿಯೋಗಳು ನೋಡ್ತಾ ಇದ್ದೆ, ಒಂದು ಪೊಲೀಸ್ ಸ್ಟೇಷನ್ ಹಿಂದೆ ಇರ್ಬೋದು, ಇಲ್ಲ ಒಂದು ಹಾಸ್ಪಿಟಲ್ ಪಕ್ಕ ಇರ್ಬೋದು ಅನ್ಸುತ್ತೆ, ಕಾಲೇಜ್ ಹತ್ರ ಇರ್ಬೋದು, ಅದನ್ನೆಲ್ಲ ರಿಸರ್ಚ್ ಮಾಡಿ ಆ ಜಾಗಗಳಿಗೆ ಹೋಗಿ ವಿಡಿಯೋ ತೆಗ್ದಿದಾರಲ್ಲ, ಅದನ್ನೆಲ್ಲ ಅದು ತುಂಬಾ ಹೆಮ್ಮೆ ಅನ್ಸುತ್ತೆ. ಒಂದು ಆಕ್ಟರ್ ಪಿಕ್ಚರ್ ಜೊತೆ ಇದನ್ನು ಕೂಡ ಅಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಸುತ್ತೆ.
ನೀವು ಕ್ಲಾಸ್ ಇಂದ ಮಾಸ್ ಆಗಿದ್ದೀರಾ?
ಹಾ?
ನಿಮ್ಮ ನೀವು ಕ್ಲಾಸ್ ಇಂದ ಮಾಸ್ ಆಗಿದ್ದೀರಾ ಪೆಪೆ ಸಿನಿಮಾ ಬಗ್ಗೆ?
ಕ್ಲಾಸ್ ಇಂದ ಮಾಸ್ ಆತರ ಏನಿಲ್ಲ. ಯಾವಾಗ್ಲೂ ನಂಗೂ ಏನಂದ್ರೆ ಎಲ್ಲರೂ, ನಾನು ಯಾವತ್ತೂ ಆಕ್ಷನ್ ಪಿಕ್ಚರ್ ಮಾಡಿರ್ಲಿಲ್ಲ, ಒಂದು ಕಂಪ್ಲೀಟ್ ಆಕ್ಷನ್ ಪಿಕ್ಚರ್. ಜಾಸ್ತಿ ಫ್ಯಾಮಿಲಿ ಆಮೇಲೆ ರಾಮ್ ಕಾಮ್ಗಳು ಮಾಡಿದೆ. ಸೊ ಅದಕ್ಕೆ ಎಲ್ಲ ಒಂದ್ಸಲಿ ಒಂದ್ ಆಕ್ಷನ್ ಒಂದ್ ಆಕ್ಷನ್ ಅಲ್ಲಿ ನೋಡ್ಬೇಕು ಅಂತ ಯಾವಾಗ್ಲೂ ಕೇಳ್ಕೊಂತ ಇದ್ರು. ಅದರಿಂದ ಪೆಪೆ ಮಾಡ್ತಾ ಇದ್ದೀನಿ.
ಅದೆಷ್ಟು ನಿರೀಕ್ಷೆ ಇದೆ ಅಂತ, ಯಾಕಂದ್ರೆ ಈಗ ಒಂದಷ್ಟು ಜಲಕ್ಕೆಲ್ಲ ಆ, ನೋಡ್ಬಿಟ್ಟು ಎಲ್ಲರೂ ಕೂಡ ಮೆಚ್ಕೋತಿದ್ದಾರೆ, ವಿನಯ್ ರಾಜ್ಕುಮಾರ್ ಮತ್ತೇನೋ ಮಾಡಕ್ ಹೊರಟಿದ್ದಾರೆ ಅಂತ ಹೇಳಿ.
ಹ್ಮ್
ಸೊ ಅದ್ರ ನಿರೀಕ್ಷೆ.
ಸೊ ಇದು ಆಕ್ಷನ್ ಕತೆ ಆದ್ರೇನು ಒಂದು ಒಳ್ಳೆ ಡ್ರಾಮಾ ಇದೆ ಈ ಸಿನಿಮಾದಲ್ಲಿ. ಸಾಕಷ್ಟು ವಿಷಯ ನಾವು ಕೂಡ ಈ ಸಿನಿಮಾದಲ್ಲಿ ಮಾತಾಡ್ತಿರ್ತೀವಿ. ಆಮೇಲೆ ಈ ವಿಷಯ, ಆಮೇಲೆ ಸಾಕಷ್ಟು ಕ್ಯಾರೆಕ್ಟರ್ಗಳು ಕೂಡ ಈ ಸಿನಿಮಾದಲ್ಲಿದೆ. ಆಮೇಲೆ ಇದೊಂದು ನಂಗನ್ಸುತ್ತೆ ಒಂದು ಎಕ್ಸ್ಪೀರಿಯನ್ಸ್, ಒಂದು ನಮ್ಮ ಇತ್ತೀಚೆಗೆ ಬಂದ ಸಿನಿಮಾದಲ್ಲಿ ಇದು ಒಂದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಒಂದು ಭರವಸೆ.
ಗ್ಲಿಮ್ಸ್ ನೋಡ್ತಾ ಇದ್ರೆ ವಿನಯ್ ಲೆಗಸಿ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಿಮ್ಮ.
ಹಾ.
ಗ್ಲಿಮ್ಸ್ ನೋಡ್ತಾ ಇದ್ರೆ ಪೆಪೆ ಗ್ಲಿಮ್ಸ್ ನ ವಿನಯ್ ಲೆಗಸಿ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತ ಈ ಕಾಂಪ್ಲಿಮೆಂಟ್ಸ್ ಏನ್ ಹೇಳ್ತೀರಾ?
ಇಲ್ಲ, ಲೆಗೆಸಿ ಅದ್ ಲೆಗೆಸಿ ಆಗಿದ್ದೇ ಇರುತ್ತೆ. ಅದ್ ನಾನ್ ಕಂಟಿನ್ಯೂ ಮಾಡೋದ್ ಬೇಡ, ಯಾರು ಕಂಟಿನ್ಯೂ ಮಾಡೋದು ಬೇಡ, ಅದ್ ಯಾವಾಗ್ಲೂ ಲೆಗೆಸಿ ಆಗಿರುತ್ತೆ. ನಾನ್ ಏನಂದ್ರೆ ನನ್ ನಂದೇನಾಗುತ್ತೆ ನಾನ್ ಮಾಡ್ತೀನಿ ಅಷ್ಟೇ.
Okay.
Okay okay thank you.